ಕಲಾಂ ಬೆಳೆದಂತ ಜೀವನ ನೋಡ್ಬೇಕ್ರಿ, ಬಡತನದಂತ ಬಂದ ಜೀವನ. ಬೆಸ್ತರ ಮನೆಯಲ್ಲಿ ದೋಣಿ ಮಾಡುವಂಥವ್ರ ಮನೇಲಿ ಬೆಳೆದಂತ ಹುಡುಗ ಎಷ್ಟು ಸೆಲ್ಫ್ ಪ್ರೆಸ್ಟೀಜ್ ಕಾನ್ಫಿಡೆನ್ಸ್ ಆಗಿತ್ತು. I S R ಓದಲ್ಲಿ ಸೈಂಟಿಸ್ಟ್ ಆಗಿ ಕೆಲಸ ಮಾಡುವಂತ ಹುಡುಗ ಒಂದ್ಸಲ ರಾಮೇಶ್ವರ ಮೊಟ್ಟ ಮೊದಲೇ ಸಲ ರಜಾ ಹಾಕಿ ಹೋಗಿದ್ದಾರೆ, ಹದಿನೈದು ದಿವಸ ರಜಾ. ಯಾಕೆ ಗೊತ್ತಾ? ಅಣ್ಣ ಪೇಪರ್ ಹಂಚ್ತಾ ಇದ್ರು ಊರಲ್ಲೆಲ್ಲ, ಅಣ್ಣನ ಹುಷಾರಿಲ್ಲ. ಈತ ಸೈಂಟಿಸ್ಟ್ ಆಗಿದ್ದವ್ರು ಸೈಕಲ್ ಮೇಲೆ ಮನೆ ಮನೆಗೆ ಹೋಗಿ ಪೇಪರ್ ಹಂಚಿ ಬಂದಿದ್ದಾರೆ. ಅದಕ್ಕೇನು ಸಂಬಂಧ ಇಲ್ಲ, ಸೈಂಟಿಸ್ಟ್ ಅಲ್ಲಿ ಇಲ್ಲ ಅಣ್ಣನ ಕೆಲಸ ಮಾಡ್ಬೇಕು. ಈ ಆತ್ಮವಿಶ್ವಾಸ ನಮಗೂ ಬರೋದು ಬೇಡವೇನ್ರಿ? ನಾ ಕಂಡಿದ್ದೇನೆ ಅಂತವ್ರನ್ನ. ಇನ್ನೊಬ್ಬ ಹುಡುಗ, ಕೇರಳ ಹುಡುಗ, ಬಡತನ ಅಂದ್ರೆ ನಂಬೋಕ್ ಸಾಧ್ಯ ಇಲ್ಲ ರೀ, ಅವ್ರನ್ನ ಯಾರು ಮುಟ್ಸ್ಕೋತಾ ಇರ್ಲಿಲ್ಲ ಅಸ್ಪೃಶ್ಯರು ಅಂತೇಳಿ. ಆ ಹುಡುಗ ಶಾಲೆಗೆ ಲೇಟಾಗಿ ಬಂದ, ಎರಡ್ ಮೂರ್ ದಿವಸ ಲೇಟಾಗಿ ಬಂದ, ಓಡಿ ಬರೋನು. ಮೊದಲನೇ ಕ್ಲಾಸಲ್ಲಿ ಗಣಿತ ಮೇಷ್ಟ್ರು ಭಾರಿ ಸ್ಟ್ರಿಕ್ಟ್ ಅವರು, ಏಯ್ ಹೊರಗೆ ಹೋಗೋ, ನಿಂತ್ಕೋ, ಹೊರಗೆ ನಿಂತ್ಕೋ ಅಂತ ಕಳಿಸಿದ್ರು. ಹುಡುಗ ಪಾಪ ಹೊರಗಡೆ ಅವ್ರು ನಿಂತ್ಕೊಂಡ. ಆ ಮೇಷ್ಟ್ರು ಹೊರಗೆ ಬಂದು ನೋಡಿದ್ರು, ಏನ್ ಬರ್ಕೊಂಡಿದ್ದ ಅನ್ನೋ ತೋಡಿಲಿ, ಏನ್ ಬರ್ಕೊಂಡಿದ್ ತೋರ್ಸು. ಆ ಕಿಟಕಿಯಲ್ಲಿ ನೋಡ್ ನೋಡ್ ಬರ್ಕೋತಿದ್ದ ಹುಡುಗ. ಮೇಷ್ಟ್ರಿಗೆ ಆಶ್ಚರ್ಯ ಆಯ್ತಪ್ಪ, ಒಳಗಡೆ ಕೂತ್ಕೊಂಡವ್ರು ಬರ್ಕೊಂಡಿಲ್ಲಲ್ಲಪ್ಪ, ಅಷ್ಟ್ ಚೆನ್ನಾಗಿ ಬರ್ಕೊಂಡಿದ್ದಾನೆ ಹುಡುಗ ಅವನು. ಕರ್ಕೊಂಡು ಹೋದ್ರು, ಯಾಕೋ ದಿನ ಲೇಟ್ ಆಗಿ ಬರ್ತೀಯೋ ನೀನು ಅಂತ ಕೇಳಿದ್ರು. ಆತ ಅಳೋಕ್ ಶುರು ಮಾಡ್ದ, ಸರ್ ನನ್ನ ತಾಯಿಗೆ ಯಾವಾಗ್ಲೂ ಹುಷಾರಿರಲ್ಲ ಸರ್, ಆರೋಗ್ಯ ಸರಿನೇ ಇಲ್ಲ ಸರ್, ನಮ್ಮನ್ನ ಯಾರು ಮುಟ್ಸ್ಕೊಳ್ಳಲ್ಲ, ನಾನು ದೂರ ಓಡ್ ಹೋಗಿ ನೀರು ತರ್ಬೇಕು ಸರ್, ಬೆಳಿಗ್ಗೆ ನಾಲ್ಕೂವರೆಗೆ ಓಡ್ ಹೋಗ್ತೀನಿ, ನೀರು ತಂದು ನಾ ಅಡಿಗೆ ಮಾಡ್ತೀನಿ ಸರ್, ಮಾಡಿ ಅಮ್ಮನಿಗಿಟ್ಟು ನಾನು ಡಬ್ಬ ತುಂಬಿಕೊಂಡು ಓಡಿ ಬರ್ಬೇಕು ಸರ್, ಬಸ್ ಇಲ್ಲ ಸರ್, ಆರು ಕಿಲೋಮೀಟರ್ ಓಡ್ಕೊಂಡ್ ಬರ್ಬೇಕು ಸರ್, ನಾನು ಬರುವಾಗ ಒಂದ್ ಸ್ವಲ್ಪ ಲೇಟ್ ಆಗ್ಬಿಡುತ್ತೆ ಸರ್ ಅಂದ. ಮೇಷ್ಟ್ರ ಕಣ್ಣಲ್ಲಿ ನೀರು ಬಂತು. ತಲೆ ಕೆಡಿಸ್ಕೋಬೇಡ ಕಣಯ್ಯ, ನಾಳೆಯಿಂದ ಲೇಟ್ ಆಗಿ ಬಂದ್ರು ಅಡ್ಡಿಲ್ಲ, ಕ್ಲಾಸಿಗೆ ಬಂದ್ಬಿಡು ನೀವು ಒಳಗಡೆ ಕೂತ್ಕೋ ಅಂದ್ರು. ಅವನು ಹೇಳ್ಕೊಟ್ರು, ಮತ್ತೆ ಪಾಠ ಮಾಡಿದ್ರು, ಚೆನ್ನಾಗಿ ಓದು ಅಂತ ಹೇಳ್ಕೊಟ್ರು. ನೀವು ನಂಬ್ಲಿಕ್ಕಿಲ್ಲ, ಆ ಹುಡುಗ ಮುಂದೆ I F S ಆಗಿ, ಭಾರತದ ರಾಯಭಾರಿಯಾಗಿ ಅಮೆರಿಕದಲ್ಲಿ, ಉಪರಾಷ್ಟ್ರಪತಿಯಾಗಿ, ಭಾರತದ ರಾಷ್ಟ್ರಪತಿ ಅಂತ ರಿಟೈರ್ ಆದ್ರು. ಡಾಕ್ಟರ್ ಕೆ ಆರ್ ನಾರಾಯಣನ್ ಹೆಸರು ಕೇಳಿದ್ದಿರ್ತಾನೆ. ಅವ್ರ ಹತ್ರ ಗೊಣಗಿದ್ರ, ಅಯ್ಯೋ ನಾ ಬಡತನದಿಂದ ಬಂದವನು, ನಮ್ಗೆ ಯಾರು ಸಹಾಯ ಮಾಡ್ತಾರೆ ಅಂತ ಅನ್ಲಿಲ್ಲ. ಒಂದು ವಿಚಾರ ತಿಳ್ಕೊಂಬಿಡಿ ಮಕ್ಕಳೇ, ಬಹಳ ಮುಖ್ಯವಾದದ್ದು. If you want to be successful, you will be successful. ನಿಮ್ಮ if the intentions of yours are pure and hard, ನಾನು ದೊಡ್ಡವನು ಆಗಲೇಬೇಕು ಅಂತ ನಿಮ್ಮಲ್ಲಿ ಹಠ ಇದ್ರೆ, ಅದಕ್ಕೋಸ್ಕರ ಪ್ರಯತ್ನ ಮಾಡಿದ್ರೆ ಭಗವಂತ ನಿಮ್ಮ ಪಕ್ಕದಲ್ಲಿ ನಿಂತ್ಕೊಂಡಿರ್ತಾನೆ. ನೀವು ಪ್ರಯತ್ನ ಮಾಡದೆ ಹೋದ್ರೆ ಭಗವಂತನು ಏನು ಮಾಡೋಕ್ಕಾಗಲ್ಲ. ಅದರಿಂದ ನಾನು ದೊಡ್ಡವನ್ ಆಗ್ತೀನಿ ಅಂತ ಹಠ ಇಟ್ಟು ಹೊಂಟ್ರೆ, ಮನಮೋಹನ್ ಸಿಂಗ್ ಅವ್ರು ಕಲ್ತದ್ದು ಎಲ್ಲಿ ಸ್ವಾಮಿ? ಹಳ್ಳಿಯಲ್ಲಿ, ಪಂಜಾಬದ ಸಣ್ಣ ಹಳ್ಳಿಯಲ್ಲಿ ಕಲ್ತದ್ದು. ಅವರು ಬಡತನದಲ್ಲೇ ಬಂದವರು. ನಮ್ಮ ಭಾರತದ ಪ್ರಧಾನಮಂತ್ರಿ ಕಲ್ತದ್ದು ಎಲ್ಲಿ? ಬಡತನದಲ್ಲೇ ಬಂದದ್ದು ತಾನೆ. ಹೀಗಿದ್ದವ್ರು ದೊಡ್ಡವರು ಆಗೋದಾದ್ರೆ ನಾವ್ ಯಾಕ್ರಿ ಗೊಣಗ್ಬೇಕು? ನಾವು ಹಳ್ಳಿಯಿಂದ ಬಂದಿದ್ವಿ ಸರ್, ನಮ್ಗೆ ಯಾರು ಸಪೋರ್ಟ್ ಇಲ್ಲ ಸರ್. ಮೊದಲು ನಿಮ್ ಸಪೋರ್ಟ್ ನೀವೇ ಕೊಟ್ಕೊಳ್ಳಿ, ನಾನು ಮಾಡ್ತೀನಿ ಅಂತ ಹಠ ಹಿಡೀರಿ. ಅದಕ್ಕೆ ಹೇಳ್ತೀನಿ, if your intentions are pure and honest, God will stand next to you. If your intentions are not good enough, nobody can support you. ಯಾರು ಸಪೋರ್ಟ್ ಮಾಡಕ್ ಸಾಧ್ಯ ಇಲ್ಲ. ಅದನ್ನ ಪ್ರಯತ್ನ ಮಾಡಿ. ಮತ್ತೆ ಅದೇ ಪ್ರಶ್ನೆ ಕೇಳ್ಬೇಕು ನಾನು, whose life is this? ಯಾರ ಜೀವನ ಇದು? ಸ್ವಂತದ್ದ ಬಾಡಿಗೆದ?
ಸ್ವಂತದಾದ್ರೆ ಹಿಂಗಿರೋಕ್ ಸಾಧ್ಯ ಇಲ್ಲ. ಕೇರ್ಫುಲ್ ಕೇರ್ಫುಲ್ ಆಗಿರ್ಬೇಕು. ಇರೋದು ಒಂದು ಜೀವನ ನನಗೆ, ಬದುಕಿರೋ ಚೆನ್ನಾಗಿ ಬದುಕಬೇಕು, ದೊಡ್ಡವನಾಗ್ಬೇಕು, ಪ್ರಯತ್ನ ಮಾಡ್ಬೇಕು, ದೇಶಕ್ಕೆ ಕಾಣಿಕೆ ಕೊಡ್ಬೇಕು ಅಂತ ಹಠ ಹಿಡಿದು ಹೊರಡಿ ಎಂಥ ಸಾಧ್ಯತೆ ಆಗತ್ತೆ ಗೊತ್ತಾ? ಬಹಳ ದೊಡ್ಡ ಸಾಧ್ಯತೆ ಆಗತ್ತೆ. ಗೊಣಕೊಂಡಿರೋದು ಬೇಡ. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ನಾನು ಹೇಳ್ಬೇಕು, ಯಾವಾಗ್ಲೂ ಪಾಸಿಟಿವ್ ಆಗಿರಿಪ್ಪ. ನಾವು ಸಾಕು ಗೊಣಗಿದ್ದು ಸಾಕು, ಬೇಕಾದಷ್ಟು ಗೊಣಗ್ಬಿಟ್ಟಿದ್ದೀವಿ. ಪಾಸಿಟಿವ್ ಆಗಿರ್ಬೇಕು. ಜಗತ್ತಲ್ಲಿ ಬೇಕಾದಷ್ಟು ಒಳ್ಳೇದಿದೆ ನೋಡಿ. ಇನ್ನೊಂದು ಹೇಳ್ತೀನಿ, ಒಂದ್ ಕೆಲಸ ಮಾಡಿ, ಇವತ್ತಿನ ನ್ಯೂಸ್ ಪೇಪರ್ ತಗೊಳ್ಳಿ, ಯಾವುದೋ ಪೇಪರ್, ಇವತ್ತಿಂದೋ ಯಾವತ್ತಿಂದೋ, ಒಂದು ಹಸಿರು ಮಸಿ ಪೆನ್ನು, ಒಂದು ಕೆಂಪು ಮಸಿ ಪೆನ್ ಹಿಡ್ಕೊಳ್ಳಿ. ಎಷ್ಟು ಕೆಟ್ಟ ಸುದ್ದಿಗಳಿದ್ದಾವೋ ಅದನ್ನ ರೆಡ್ ಇಂಕಲ್ಲಿ ಮಾರ್ಕ್ ಮಾಡಿ, ಒಳ್ಳೆ ಸುದ್ದಿಗಳನ್ನೆಲ್ಲ ಹಸಿರು ಇಂಕಲ್ಲಿ ಮಾರ್ಕ್ ಮಾಡಿ. ತೆಗೆದು ನೋಡಿ, ಪೇಪರ್ ತುಂಬಾ ಕೆಂಪೆ ಕಾಣಿಸಲ್ಲ, ಬರೀ ಕೆಟ್ಟ ಸುದ್ದಿನೇ ಕಾಣಿಸ್ತಾವಲ್ಲ. ಅದ್ಯಾಕೆ? ಟೆಲಿವಿಷನ್ ಅಲ್ಲಿ ಬ್ರೇಕಿಂಗ್ ನ್ಯೂಸ್ ಎಲ್ಲ ಹಾರ್ಟ್ ಬ್ರೇಕಿಂಗ್ ನ್ಯೂಸ್ ಯಾವು, ಒಂದು ಪಾಸಿಟಿವ್ ಇರಲ್ಲ. ಯಾಕೆ ಹಿಂಗೆ? ಒಂದ್ಸಲ ಡಾಕ್ಟರ್ ಕಲಾಂ ಕೇಳಿದ್ದಾರೆ ನನಗೆ, ನಾನು ಡಾಕ್ಟರ್ ಕೆ ಅನ್ನೋರು, doctor K, why people are negative ಅಂತ ಕೇಳಿದ್ರು. ಜನ ಯಾಕೆ ಋಣಾತ್ಮಕವಾಗಿದ್ದಾರೆ, ಪಾಸಿಟಿವ್ ಹಾಕಿಲ್ಲ ಅಂತ ಕೇಳಿದ್ರು. ನಾ ಇದು ಮನುಷ್ಯ ಸ್ವಭಾವ ಸರ್, ಅದು ಮನುಷ್ಯ ಸ್ವಭಾವ. ಪುಟ್ಟ ಮಗು ಕೊಟ್ಟು ನೋಡಿ, ಒಂದ್ ಕಾಗದ ಚೂರು ಏನ್ ಮಾಡುತ್ತೆ, ಅದು ಹರಿತದೆ ಅಲ್ವಾ? ಕಾಗದ ಚೂರು ಕೊಟ್ಟರೆ ಹರಿದು ಬಿಡ್ತದೆ. ಎರಡು ಚೂರು ಕೊಟ್ಟು ನೋಡಿ ಜೋಡ್ಸಕ್ ಹೋಗೋದೇ ಇಲ್ಲ ಅದೊಂದು ಮನುಷ್ಯ ಸ್ವಭಾವ ಅದು. ಅದಕ್ಕೆ ಹಿಂದೆ ಎ ಜಿ ಗಾರ್ಡ್ನರ್ ಅನ್ನೋನ್ ಹೇಳಿದ್ದ, ನಾಯಿ ಮನುಷ್ಯನ್ ಕಟ್ಟಿದ್ರೆ ಸು ಕಚ್ಚಿದ್ರೆ ಸುದ್ದಿ ಅಲ್ಲ, ನಾಯಿ ಮನುಷ್ಯನ್ ಕಚ್ಚಿದ್ರೆ ದೊಡ್ಡ ಸುದ್ದಿ ಏನಲ್ಲ, ಸಣ್ಣ ಸುದ್ದಿ ಆಗುತ್ತೆ. ಆದ್ರೆ ಮನುಷ್ಯ ಬೆನ್ ಹತ್ತಿ ನಾಯಿನ ಕಚ್ಚಿದ್ರೆ ಬಹುದೊಡ್ಡ ಸುದ್ದಿ ಆಗ್ತದೆ. ಅದರಿಂದ ಟೆಲಿವಿಷನ್ ಆಗ್ಲಿ ಪೇಪರ್ ಅಲ್ಲಾಗ್ಲಿ ಯಾವ್ದು ಮಾರಾಟ ಆಗುತ್ತೋ ಆ ಸುದ್ದಿ ಹಾಕ್ತಾರೆ, ನಮ್ ಕಣ್ಣಿಗೆ ಅವೇ ಬೀಳ್ತವೆ. ಆದ್ರೆ ಒಂದು ಮಾತ್ರ ನೀನು ನಂಬ್ಕೋಬೇಕು, ದಯವಿಟ್ಟು ನಂಬಿ ನಾ ಹೇಳೋದನ್ನ. Eighty five percent of the people in the world are good. Eighty five percent of the people in the world are good. Remaining fifteen percent make so much noise that you don't hear the eighty five percent. ತುಂಬಾ ಗದ್ದಲ ಮಾಡ್ತಾರೆ ಹದಿನೈದು ಪರ್ಸೆಂಟ್ ಜನ, ಅವರೇ ಕಾಣೋದು ಕಣ್ಣಿಗೆ. ಆದ್ರೆ ಎಂಬತ್ತೈದು ಪರ್ಸೆಂಟ್ ಜನ ಒಳ್ಳೆಯವರಿದ್ದಾರೆ ರೀ. ದಯವಿಟ್ಟು ನಂಬ್ಕೋಬೇಕು ನೀವು ಇದನ್ನ. ಬರೀ ನೆಗೆಟಿವ್ ಆದ್ರೆ ಜೀವನ ಏನೂ ಆಗಲ್ಲ. ಪಾಸಿಟಿವ್ ಆಗಿರಿ ಅಂದ್ರೆ ಸುಮ್ಸುಮ್ನೆ ಪಾಸಿಟಿವ್ ಆಗೋದಲ್ಲ, ಪಾಸಿಟಿವ್ ಕಂಡ್ಕೋಬೇಕು. ಒಂದ್ಸಲ ಕಲಾಂ ಅವ್ರು ಏನ್ ಮಾಡಿದ್ರು, ಎಲ್ಲ ನೆಗೆಟಿವ್ ಮಾಡ್ತಾರಲ್ಲ ಏನ್ ಮಾಡೋದು, ಒಂದ್ ಸಣ್ಣ ಕೆಲಸ ಮಾಡಿದ್ರು. ಅವ್ರು ಪ್ರೆಸಿಡೆಂಟ್ ಆದಾಗ ಎರಡು ಸಾವಿರದ ಎರಡರಿಂದ ಆರರವರೆಗೂ ಅವರಿದ್ರು. ಒಂದು ಇಲೆಕ್ಟ್ರಾನಿಕ್ ಇ ಮ್ಯಾಗಝಿನ್ ಅಂತ ಮಾಡಿದ್ರು, ಗುಡ್ ಅಂತ ಹೆಸರು. ಏನಿಲ್ಲ ಅದ್ರೊಳಗೆ, ನಾವೊಂದ್ ಇಬ್ರು ಮೂರು ಜನ ಅದಕ್ಕೆ ಸಬ್ ಎಡಿಟರ್ಸ್ ತರ. ನಾವೇನ್ ಮಾಡೋದು, ಈ ವಾರ ಪ್ರಪಂಚದಲ್ಲಿ ಏನೇನ್ ಒಳ್ಳೇದಾಯ್ತು, ಯಾವ್ಯಾವ ಫೀಲ್ಡ್ ಅಲ್ಲಿ, ಎಜುಕೇಶನ್ ಆಗ್ಬೋದು, ಕೃಷಿ ಆಗ್ಬೋದು, ಉದ್ಯಮ ಆಗ್ಬೋದು, ಒಂದೊಂದ್ರಲ್ಲಿ ಈ ವಾರ ಚೆನ್ನಾಗಿ ಏನಾಯ್ತು ಜಗತ್ತಲ್ಲಿ ಅನ್ನೋದನ್ನ ಒಂದ್ ಎರಡ್ ಮೂರು ಕಾಲಂ ಬರೆಯೋದು. ಅದನ್ನ ಸೇರಿಸಿ ಒಂದು ಇಲೆಕ್ಟ್ರಾನಿಕ್ ಮ್ಯಾಗಝಿನ್ ಅದು, ಅಂದ್ರೆ ಪ್ರಿಂಟ್ ಇಲ್ಲ, ಹಾಗೆ ಯಾರು ಬೇಕಾದ್ರೂ ಮೆಂಬರ್ ಆಗ್ಬೋದು. ನಿಮ್ಗೆ ಆಶ್ಚರ್ಯ ಆಗತ್ತೆ, ಒಂದು ವರ್ಷದಲ್ಲಿ ಹತ್ತು ಲಕ್ಷ ಜನ ಮೆಂಬರ್ ಆಗಿದ್ರು ಅದಕ್ಕೆ.
ಕಲಾಂ ಅಂದ್ರು, Doctor K, you are right, correct ಹೇಳಿದ್ ನೀನು. ಜನಕ್ಕೆ ಒಳ್ಳೇದ್ ನೋಡ್ಬೇಕು ಅಂತಿದೆ, ಸಿಗ್ತಾ ಇಲ್ವೇ? ಗೊತ್ತಾಯ್ತಲ್ಲ? ಒಳ್ಳೇದ್ ನೋಡ್ಬೇಕು ಅಂತ ಆಸೆ ಇದೆ, ಸಿಗ್ತಾ ಇಲ್ಲ, ಅದಕ್ಕೆ ಇದನ್ನ ನೋಡ್ತಾ ಇರೋರು. ದಯವಿಟ್ಟು ನಾನು ನಿಮ್ಮನ್ನು ಹೇಳೋದು, ಜಗತ್ತಲ್ಲಿ ಅಷ್ಟು ಒಳ್ಳೇದಿದೆ, ತುಂಬಾ ಒಳ್ಳೇದಿದೆ, ಅದನ್ನ ನಂಬ್ಕೊಳ್ಳಿ. ಅದನ್ನ ಬಿಟ್ಟು ಬರೀ ಇದನ್ನ ನೋಡ್ಕೊಂಡು ಅಯ್ಯೋ ಅಯ್ಯೋ ಅಂತ ಕೊರಗಬೇಡಿ.